ವೀಕ್ಷಕರೇ, hassan ಲೋಕಸಭಾ ಕ್ಷೇತ್ರದ ಸಂಸದರಾಗಿ ತಿಂಗಳಿಗೆ ಎರಡು ಲಕ್ಷದ ಒಂದು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಸಂಬಳವನ್ನು ತೆಗೆದುಕೊಳ್ತಿದ್ದಂತಹ ಪ್ರಜ್ವಲ್ ರೇವಣ್ಣ ಈಗ ಒಂದು ರೇಪ್ ಕೇಸಿಗೆ ಸಂಬಂಧಪಟ್ಟಂತೆ ಶಿಕ್ಷೆಗೆ ಒಳಗಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಬಂದಿಯ ಬಂಧಿತರಾಗಿದ್ದಾರೆ. ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಒಂದು ಕುತೂಹಲ ಕಾಡ್ತಾ ಇರುತ್ತೆ, ಈ ಪ್ರಭಾವಿಯಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಯಾವ ರೀತಿ ಇರ್ತಾರೆ, ಅವ್ರ ದಿನಚರಿ ಏನಿರುತ್ತೆ, ಇವರು ಪ್ರಭಾವ ಹೊಂದಿರೋ ಕಾರಣಕ್ಕೆ ಜೈಲಿನಲ್ಲಿ ಏನಾದರೂ ವಿಶೇಷವಾದ ಸೌಲಭ್ಯಗಳು ಸಿಗ್ತಾವ ಅನ್ನುವ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರನ್ನು ಕಾಡುತ್ತೆ. ಈಗ ನಾನು ನಿಮ್ಮ ಮುಂದೆ ನಿಜಕ್ಕೂ ಆ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಹೇಗಿರ್ತಾರೆ, ಅವ್ರ ದಿನಚರಿ ಏನಿರುತ್ತೆ, ಜೈಲಿನಲ್ಲಿ ಏನೆಲ್ಲ ಒಂದು ನಿಯಮಗಳನ್ನ ಪ್ರಜ್ವಲ್ ರೇವಣ್ಣ ಪಾಲನೆ ಮಾಡಬೇಕಾಗುತ್ತೆ ಅನ್ನೋದನ್ನು ವಿವರವಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದುಡ್ಡಿದ್ರೆ ಏನು ಬೇಕಾದರೂ ಮಾಡಿ ಜಯಿಸ್ಕೊಳ್ಬೋದು ಅನ್ನುವ ಮಾತುಗಳು ನಮ್ಮ ಜನರಲ್ಲಿ ಸಾಮಾನ್ಯವಾಗಿ ಕೇಳಿ ಬರ್ತಿದ್ವು. ಆದರೆ ಇದಕ್ಕೆ ವ್ಯತಿರಿಕ್ತವಾದ ಒಂದು ಉದಾಹರಣೆ ಇತ್ತೀಚೆಗೆ ಪ್ರಜ್ವಲ್ ರೇವಣ್ಣನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರು ಕೊಟ್ಟಂತಹ ಒಂದು ಮಹತ್ವದ ತೀರ್ಪು. ಇಡೀ ದೇಶ ಈ ನ್ಯಾಯಾಧೀಶರ ಕಡೆಗೆ ತಿರುಗಿ ನೋಡುವಂತಹ ಒಂದು ತೀರ್ಪನ್ನ ಕೊಡೋದ್ರ ಮೂಲಕ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಯ ಜೊತೆಗೆ ಜೀವನ ಪೂರ್ತಿ ಕಾರಾಗೃಹ ಶಿಕ್ಷೆಯನ್ನು ಕೊಡೋದ್ರ ಮೂಲಕ ಈ ಜಡ್ಜ್ ನಿಜಕ್ಕೂ ನಿಜಕ್ಕೂ ಕೂಡ ಒಂದು ರೀತಿ ಅಚ್ಚರಿಯನ್ನು ಎಲ್ಲರಿಗೂ ಕೂಡ ತಂದಿಟ್ರು. ಹಾಗಾದ್ರೆ ಈಗ sajabandi ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಯಾವ ಯಾವ ರೀತಿ ಇರ್ತಾರೆ? ಪ್ರಜ್ವಲ್ ರೇವಣ್ಣ ಅತ್ಯಂತ ಪ್ರಭಾವಿ ಕುಟುಂಬದಿಂದ ಬಂದಂಥವ್ರು, ಸ್ವತಃ ಸಂಸದರಾಗಿದ್ದಂಥವ್ರು. ಆ ಕಾರಣಕ್ಕೆ ಜೈಲಲ್ಲಿ ಇವ್ರ ಫೇವರ್ ಆಗಿ ಏನಾದರೂ ಅಧಿಕಾರಿಗಳು ಮಾಡ್ತಾರಾ, ಆರಾಮಾಗಿರಕ್ಕೆ ಸಾಧ್ಯನಾ? ಇದೆಲ್ಲ ಪ್ರಶ್ನೆಗಳು, ಈ ಎಲ್ಲ ಪ್ರಶ್ನೆಗಳ ಕುತೂಹಲ ಅಂತೂ ನಿಮಗಿದ್ದೇ ಇದೆ. ಇದಕ್ಕೆ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಯಾವ ರೀತಿ ಇರ್ತಾರೆ, ಏನೆಲ್ಲ ಅವ್ರ ದಿನಚರಿ ಯಾವ ರೀತಿ ಇರುತ್ತೆ, ಏನೆಲ್ಲ ಊಟ ತಿಂಡಿ ಇತರ ವ್ಯವಸ್ಥೆಗಳು ಏನು ಸಿಗುತ್ತೆ ಎಲ್ಲದನ್ನು ಕೂಡ ನಾನೀಗ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದರ ಸಲುವಾಗಿಯೇ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. hassan ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಒಂದು ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ವೇತನವನ್ನು ಪಡಿತಾ ಇದ್ದಂತಹ ಪ್ರಜ್ವಲ್ ರೇವಣ್ಣ ಈಗ ಜೈಲಿನಲ್ಲಿ ಪ್ರತಿದಿನ ಐನೂರ ನಲವತ್ತು ರೂಪಾಯಿ ಕೂಲಿಗಾಗಿ ಕೆಲಸವನ್ನ ಮಾಡಲೇಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಈಗ ಎಲ್ಲರೂ ಕೂಡ ಇರುವಂತೆ ಪ್ರಜ್ವಲ್ ರೇವಣ್ಣ ಕೂಡ ಸಜಾ ಬಂದಿಯಾಗಿರೋದ್ರಿಂದ ಅವರು ಇದರೆಲ್ಲ ಯಾವ ರೀತಿ ಜೈಲಲ್ಲಿ ಶಿಕ್ಷೆಗೆ ಒಳಗಾಗಿರ್ತಾರೋ ಆ ಬಂದಿಗಳಂತೆಯೇ ಸಾಮಾನ್ಯ ಬಂದಿಯಂತೆ ಜೀವನವನ್ನ ಮಾಡಲೇಬೇಕು. ಇವರು ವಿ ಐ ಪಿ ಅನ್ನೋ ಕಾರಣಕ್ಕೆ ಜೈಲಿನ ಅಧಿಕಾರಿಗಳಾಗಲಿ ಯಾವುದೇ ರೀತಿಯ ಒಂದು ಸ್ಪೆಷಲ್ ಸೌಲಭ್ಯ ಅಂತೂ ಇವ್ರಿಗೆ ಕೊಡೋದಿಲ್ಲ.
ಹಾಗಾದರೆ ಇವರು ಜೈಲಲ್ಲಿ ದಿನಕ್ಕೆ ಎಂಟು ಗಂಟೆ ಕಡ್ಡಾಯವಾಗಿ ಕೆಲಸವನ್ನ ಮಾಡಲೇಬೇಕು. ಆ ಕೆಲಸದ ಆಯ್ಕೆ ಸ್ವಾತಂತ್ರ್ಯ ಮಾತ್ರ ಇವ್ರಿಗಿರುತ್ತೆ. ಒಂದು ವರ್ಷ ಶಿಕ್ಷೆಯನ್ನು ಅನುಭವಿಸೋದ್ರವರೆಗೂ ಕೂಡ ಪ್ರಮುಖವಾಗಿ ಏನು ತೀರಾ ಕಷ್ಟವಾದಂತಹ ಕೆಲಸಗಳನ್ನ ಈ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಡಲಾಗುತ್ತೆ. ಅದರಲ್ಲಿ ಪ್ರಮುಖವಾದವು ಈ ಬೇಕ್ರಿ ಕೆಲಸ ಇರ್ಬೋದು. ಅಲ್ಲಿ ಏನು ಜೈಲಿನ ಒಳಗಡೆ ಒಂದು ಬೇಕ್ರಿ ಇರುತ್ತೆ, ಆ ಬೇಕ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೆಲಸವನ್ನ ಕೊಡ್ತಾರೆ. ಅದೇ ರೀತಿ ಕಮ್ಮಾರಿಕೆ ಅಂತ ಸುಲಭವಾಗಿರ್ತಕ್ಕಂಥ ಕೆಲಸಗಳು, ಇದಕ್ಕೆ ಯಾವುದೇ ಒಂದು ತರಬೇತಿ ಬೇಡದೇ ಇರತಕ್ಕಂಥ ಕೆಲಸಗಳನ್ನ ಒಂದು ವರ್ಷದವರೆಗೂ ಕೂಡ ಮಾಡೋದಕ್ಕೆ ಅವರಿಗೆ ನಿಯೋಜನೆ ಮಾಡಲಾಗುತ್ತೆ. ಒಂದು ವರ್ಷದ ನಂತರ ಅವರ ನಡತೆ ಹಾಗೂ ಸಾಮರ್ಥ್ಯವನ್ನು ನೋಡಿ ನೇಕಾರಿಕೆ, ಕಮ್ಮಾರಿಕೆ ಅಂತಹ ಕುಶಲ ಕೆಲಸಗಳಿಗೆ ಬಡ್ತಿ ನೀಡಬಹುದು. ಆಗ ಅವರ ಸಂಬಳ ಕೂಡ ಜಾಸ್ತಿ ಆಗುತ್ತೆ. ಏನು ಈಗ ಐನೂರ ನಲ್ವತ್ತು ರೂಪಾಯಿ ದಿನಕ್ಕೆ ಕೊಡ್ತಾರೋ ಆ ಸಂಬಳ ಕೂಡ ಎರಡನೇ ವರ್ಷದಿಂದ ಕೆಲಸನೂ ಚೇಂಜ್ ಆಗುತ್ತೆ, ಅದ್ರ ತಕ್ಕನಂಗೆ ಸಂಬಳನೂ ಕೂಡ ಚೇಂಜ್ ಆಗುತ್ತೆ. ಇನ್ನು ಪ್ರಜ್ವಲ್ ರೇವಣ್ಣ ಇವರಿಗೆ ವಿ ಐ ಪಿ ಅನ್ನೋ ಕಾರಣಕ್ಕಂತೂ ಯಾವುದೇ ವಿನಾಯಿತಿಗಳು ಆ ಜೈಲಲ್ಲಿ ಸಿಗೋದಿಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಶಿಕ್ಷೆಗೊಳಗಾಗಿ ಅವರ ದಿನಚರಿ ಯಾವ ರೀತಿ ಇರ್ತಾರೋ ಆ ರೀತಿಯ ದಿನಚರಿಯನ್ನೇ ಪ್ರಜ್ವಲ್ ರೇವಣ್ಣ ಕೂಡ ಪಾಲಿಸಲೇಬೇಕಾದಂತಹ ಒಂದು ಕಡ್ಡಾಯ ನಿಯಮ ಆ ಜೈಲಲ್ಲಿ ಇರುತ್ತೆ. ಇದು ಕಾನೂನು ಎಲ್ಲರಿಗೂ ಒಂದೇ, ಶಿಕ್ಷೆ ಎಲ್ಲರಿಗೂ ಒಂದೇ ಅನ್ನೋ ರೀತಿಯ ಒಂದು ಲೆಕ್ಕಾಚಾರದಲ್ಲಿ ನಡೆಯುತ್ತೆ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಎದ್ದೇಳಬೇಕು. ಏನೇನು ನಿತ್ಯ ಕರ್ಮಗಳಿರ್ತಾವೋ ಆ ನಿತ್ಯ ಕರ್ಮಗಳನ್ನು ಮಾಡಿದ ನಂತರ ಪ್ರಜ್ವಲ್ ರೇವಣ್ಣ ಆ ಕೆಲಸಕ್ಕೆ ಅಟೆಂಡ್ ಆಗಬೇಕಾಗುತ್ತೆ. ದಿನಕ್ಕೆ ಎಂಟು ಗಂಟೆಗಳ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋದನ್ನು ನಾನು ಹಿಂದೆನೇ ಹೇಳಿದ್ದೀನಿ. ಆರು ಮೂವತ್ತಕ್ಕೆ ಎಲ್ಲರೂ ಕೈದಿಗಳು ಎದ್ದಂಗೆ ಪ್ರಜ್ವಲ್ ರೇವಣ್ಣ ಕೂಡ ಎದ್ದೇಳಲೇಬೇಕು. ಹಾಗಾದರೆ ಪ್ರಜ್ವಲ್ ರೇವಣ್ಣಗೆ ಜೈಲಲ್ಲಿ ಏನೇನೆಲ್ಲ ಸೌಲಭ್ಯಗಳು ಸಿಗ್ಬೋದು? ಇದು ಕೂಡ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇರುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲ ಜೈಲಲ್ಲೂ ಕೂಡ, ಇಡೀ ದೇಶದ ಪ್ರತಿಯೊಂದು ಜೈಲಲ್ಲೂ ಕೂಡ ಒಂದೇ ರೀತಿಯಾದ ಊಟದ menu ಇರುತ್ತೆ. ಸ್ವಲ್ಪ ಆಯಾಯ ಪ್ರದೇಶಕ್ಕೆ ತಕ್ಕಂತೆ ಊಟದಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ಬೋದು. ಕೆಲವು ಕಡೆ ಮುದ್ದೆಯನ್ನ ಕೊಟ್ಟರೆ, ಕೆಲವು ಕಡೆ ಚಪಾತಿ, ಇನ್ನು ಕೆಲವು ಕಡೆ ಬರೀ ಅನ್ನವನ್ನು ಕೊಡ್ಬೋದು. ಈ ರೀತಿಯ ಒಂದು ಬದಲಾವಣೆಗಳು, ಸಣ್ಣ ಸಣ್ಣ ಬದಲಾವಣೆಗಳು ಇರೋದನ್ನ ಬಿಟ್ಟರೆ ಇಡೀ ದೇಶದ ಎಲ್ಲ ಒಂದು ಜೈಲುಗಳಲ್ಲೂ ಕೂಡ ಒಂದೇ ರೀತಿಯ ಊಟದ menu ಅಂತೂ ಇರುತ್ತೆ. ವಾರಕ್ಕೊಂದ್ಸರಿ ಮಾಂಸಾಹಾರ ಅಂದರೆ ನಾನ್ ವೆಜ್ ಅನ್ನು ಕೊಡಲಾಗುತ್ತೆ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಒಂದು ದಿನಗಳಲ್ಲೂ ಕೂಡ ಸಾಮಾನ್ಯ ಊಟಗಳಿರ್ತವೆ. ಅದು ಕೂಡ ಅದಕ್ಕೊಂದು ನಿಯಮ ಇರುತ್ತೆ. ಇಂತಿಂಥ ಸಾಂಬಾರನ್ನು ಈ ದಿನನೇ ಮಾಡಬೇಕು, ಇಂತಿಂಥ ತಿಂಡಿಯನ್ನು ಈ ದಿನನೇ ಮಾಡಬೇಕು. ಈ ರೀತಿಯ ಒಂದು ಏನು ನಿಯಮ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಅಂದರೆ ಸೋಮವಾರ ಉಪ್ಪಿಟ್ಟು ಅಂದರೆ ಪ್ರತಿ ಸೋಮವಾರ ಉಪ್ಪಿಟ್ಟೇ ಇರುತ್ತೆ. ಈ ರೀತಿಯ ಒಂದು ನಿಯಮ ಇರುತ್ತೆ. ಒಂದು ತಿಂಗಳಿಗೆ ನಾಲ್ಕು ಭಾನುವಾರಗಳು ಸಿಕ್ಕರೆ ಎರಡು ಭಾನುವಾರ ಮಟನ್ ಅನ್ನು ಕೊಟ್ಟರೆ ಇನ್ನೆರಡು ಭಾನುವಾರ ಚಿಕನ್ ಊಟವನ್ನು ಕೊಡಲಾಗುತ್ತೆ. ಅಂದರೆ ಎರಡನೇ ಮೊದಲನೇ ಹಾಗೂ ಮೂರನೇ ಭಾನುವಾರ ಮಟನ್ ಊಟವನ್ನು ಇವ್ರಿಗೆ ಕೊಟ್ಟರೆ, ಎರಡನೇ ಮತ್ತು ನಾಲ್ಕನೇ ಭಾನುವಾರ ಚಿಕನ್ ಊಟವನ್ನು ಇವರಿಗೆ ಕೊಡಲಾಗುತ್ತೆ. ಇನ್ನು ಈ ಸಂಪರ್ಕ ಮಾಡೋದಕ್ಕೆ ಸಂಬಂಧಪಟ್ಟಂತೆ ವಾರಕ್ಕೆ ಎರಡು ಎರಡು ಬಾರಿ ಕೇವಲ ಹತ್ತತ್ತು ನಿಮಿಷ ಫೋನ್ ಕಾಲನ್ನು ತನಗೆ ಬೇಕಾದಂಥ ಎರಡು ನಂಬರ್ಗಳಿಗೆ ಮಾಡೋದಕ್ಕೆ ಅವಕಾಶ ಕೊಡಲಾಗುತ್ತೆ. ಈ ನಂಬರ್ಗಳನ್ನ ಮೊದಲೇ ಅವರು ಅಲ್ಲಿ ಕೊಟ್ಟಿರಬೇಕು. ಆ ನಂಬರ್ಗಳಿಗಷ್ಟೇ ಇವರು ವಾರದಲ್ಲಿ ಎರಡು ದಿವಸ ತಲಾ ಹತ್ತು ನಿಮಿಷ, ಅಂದರೆ ಒಂದು ವಾರಕ್ಕೆ ಇಪ್ಪತ್ತು ನಿಮಿಷ ಮಾತಾಡ್ತಕ್ಕಂಥ ಒಂದು ಚಾನ್ಸ್ ಕೂಡ ಇದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಒಂದು ಸೌಲಭ್ಯಗಳಿರಲ್ಲ. ಅವರು ದೂರವಾಣಿ ಕರೆ ಯಾರನ್ನು ಯಾರಿಗೆ ಮಾಡ್ತಾರೋ ಅದರ ಸಂಪೂರ್ಣ ಒಂದು ರೆಕಾರ್ಡಿಂಗ್ ಕೂಡ ಅಲ್ಲಿ ಆಗ್ತಾ ಇರುತ್ತೆ. ಇದು ಸದ್ಯ ಜೈಲಿನಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಹಾಗೇನೆ ಜೈಲಿನಲ್ಲಿ ಊಟದ menu ಏನೇನಿರುತ್ತೆ, ಬೆಳಗಿನ ಉಪಹಾರ ಎಷ್ಟೊತ್ತಿಗೆ ಕೊಡ್ತಾರೆ, ಬೆಳಿಗ್ಗೆ ಆರೂವರೆಗೆ ಎದ್ದಂತಹ ಕೈದಿಗಳಿಗೆ ಏಳುವರೆಗೇನೆ ಉಪಹಾರವನ್ನು ಕೊಡಲಾಗುತ್ತೆ. ಸಾಮಾನ್ಯವಾಗಿ ಜೈಲಲ್ಲಿರ್ತಕ್ಕಂಥವ್ರು ಏಳುವರೆಗೆ ತಿನ್ನೋ ತಿಂಡಿ ತಿನ್ನಲ್ಲ ಅಂದ್ರೂ ಅಲ್ಲಿ ಹೋಗಿ ಅವರು ತಮ್ಮ ತಮ್ಮ ತಟ್ಟೆಗಳಲ್ಲಿ ಹಾಕ್ಸ್ಕೊಂಡು ಬಂದು ಅವ್ರ ರೂಮಲ್ಲಿ ಬ್ಯಾರಕ್ಗಳಲ್ಲಿ ಇಟ್ಕೊಳ್ಳೇಬೇಕಾಗುತ್ತೆ. ಇದರಲ್ಲಿ ಯಾವ ವಾರ ಯಾವ ತಿಂಡಿಯನ್ನು ಕೊಡಬೇಕು ಅನ್ನೋದನ್ನು ಕೂಡ jail ಅಧಿಕಾರಿಗಳು ಒಂದು ಮೆನುವನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಭಾನುವಾರದ ತಿಂಡಿಗೆ ವೆಜ್ ಪಲಾವನ್ನು ಕೊಟ್ಟರೆ, ಸೋಮವಾರ ಟೊಮೊಟೊ ಬಾತ್, ಮಂಗಳವಾರ ಚಿತ್ರಾನ್ನ, ಅದೇ ರೀತಿ ಬುಧವಾರ ಅವಲಕ್ಕಿ, ಗುರುವಾರ ಪುಳಿಯೋಗರೆ, ಶನಿವಾರ ಉಪ್ಪಿಟ್ಟು, ಶುಕ್ರವಾರ ಉಪ್ಪಿಟ್ಟು ಹಾಗೂ ಶನಿವಾರ ವಾಂಗಿಬಾತ್. ಇದು ಯಾವತ್ತೂ ಕೂಡ ಈ menu ಚೇಂಜ್ ಆಗೋದಿಲ್ಲ. ಈ prajwalrevanna ಎಷ್ಟು ದಿನ ಎಷ್ಟು ವರ್ಷ ಜೈಲಲ್ಲಿರ್ತಾರೋ ಅಂದರೆ ಸಾಮಾನ್ಯವಾಗಿ ಇನ್ನೇನು ಅವರಿಗೆ ಜೀವನ ಪರ್ಯಂತ ಶಿಕ್ಷೆ ಆಗಿರೋದ್ರಿಂದ ಅವ್ರು ಸಾಯೋವರೆಗೂ ಕೂಡ ಇದನ್ನೇ ತಿನ್ನಲೇಬೇಕಾಗುತ್ತೆ. ಇನ್ನು ಊಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಮತ್ತು ರಾತ್ರಿ ಏನೇನು ಊಟ ಕೊಡ್ತಾರೆ ಅಂದರೆ, ಮಧ್ಯಾಹ್ನ ಮತ್ತು ರಾತ್ರಿ ಎರಡೂ ಹೊತ್ತಿಗೂ ಕೂಡ ಚಪಾತಿ, ರಾಗಿ ಮುದ್ದೆ, ಸಾಂಬಾರ್, ಅನ್ನ ಮತ್ತು ಮಜ್ಜಿಗೆಯನ್ನು ಕೊಡಲಾಗುತ್ತೆ. ಇದು ಸಂಜೆ ಆರೂವರೆಗೇನೆ ರಾತ್ರಿ ಊಟ ಕೊಡ್ತಾರೆ. ಇನ್ನು ಮಧ್ಯಾಹ್ನ ಹನ್ನೊಂದುವರೆಗೇನೆ ಅಂದರೆ ಹನ್ನೆರಡು ಗಂಟೆಗಿಂತ ಮುಂಚೆನೆ ಇವರಿಗೆ ಒಂದು ಊಟವನ್ನು ಕೊಡಲಾಗುತ್ತೆ. ಈ ರೀತಿ prajwalrevanna ತಾನು ಎಷ್ಟೇ ಪ್ರಭಾವಿಯಾಗಿದ್ದರೂ ಕೂಡ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅನ್ನೋ ಪದ್ಧತಿಯ ಪ್ರಕಾರ ಜೈಲಿನಲ್ಲಿ ಒಬ್ಬ ಸಾಮಾನ್ಯ ಕೈದಿಯಂತೆ ತನ್ನ ಜೀವನವನ್ನ, ಉಳಿದಿರ್ತಕ್ಕಂಥ ಜೀವನವನ್ನು ಕಳೀಲೇಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಈ ಕಾರಣಕ್ಕೆ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಏನು ದಿಮಾಕಿನ ಜನ ಇರ್ತಾರೆ. ಅದಕ್ಕೆ prajwalrevanna ಅವರ ಪ್ರಕರಣ ನಿಜಕ್ಕೂ ಕೂಡ ಒಂದು ಮಾದರಿ ಅಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಈ ರೀತಿ prajwalrevanna ಅವರು ಸಾಮಾನ್ಯ ಕೈದಿಗಳ ಜೊತೆಯಲ್ಲೇ ಏನು ನೀವು ಜೋಗಿ ಪಿಕ್ಚರಲ್ಲಿ ನೋಡಿರ್ಬೋದು, ಸ್ನಾನ ಮಾಡೋದಕ್ಕೆ ಈ ಟಾಯ್ಲೆಟ್ಗೆ ಹೋಗೋದಕ್ಕೆ ಯಾವ ರೀತಿ ಫೆಸಿಲಿಟಿ ಇರುತ್ತೆ ಅಂತ, ಜೈಲಲ್ಲೂ ಕೂಡ ಅದೇ ರೀತಿಯ ಒಂದು ಫೆಸಿಲಿಟಿ ಇರುತ್ತೆ. ಯಾವುದೇ ಸಪ್ರೇಟ್ ಆದಂಥ ಒಂದು ಅವರಿಗೆ ವಾಶ್ರೂಮ್ ಆಗಲಿ ಬಾತ್ರೂಮ್ ಆಗಲಿ ಇರೋದಿಲ್ಲ. ಎಲ್ಲರೂ ಕೂಡ ಕಾಮನ್ ಆಗಿ ಯಾವ ರೀತಿ ಇರುತ್ತೋ ಅದೇ ರೀತಿಯ ಒಂದು ಸೌಲಭ್ಯ ಅಲ್ಲಿ ಪ್ರಜ್ವಲ್ ರೇವಣ್ಣಗೂ ಕೂಡ ಆ ಕಾನೂನು ಅನ್ವಯ ಆಗುತ್ತೆ. ಈ ರೀತಿ ಸಾಮಾನ್ಯ ಕೈದಿಯಂತೆಯೇ prajwalrevanna ಜೈಲಲ್ಲಿ ಇರಲೇಬೇಕು ಸ್ನೇಹಿತರೆ.
ಇದಿಷ್ಟು prajwalrevanna ದಿನಚರಿ ಜೈಲಲ್ಲಿ ಏನಾಗಿರುತ್ತೆ, ಅವರು ಏನೆಲ್ಲ ಊಟಗಳನ್ನು ಮಾಡ್ಬೋದು, ಜೈಲಿನಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳೇನು ಎಲ್ಲದನ್ನು ಕೂಡ ನಾನು ವಿವರ ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ನಾನು ಕೊಟ್ಟಿರ್ತಕ್ಕಂಥ ಒಂದು ವಿವರಣೆ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.